ಈ ತರ ಸುಲಭವಾಗಿ ನಾವು ಮಕ್ಕಳ ಜೊತೆ ಮಾತನಾಡಬಹುದು. ಮೊದಲನೇದಾಗಿ ಈ ಕೆಲ ವಾಕ್ಯಗಳನ್ನು ಉಪಯೋಗಿಸಿ. ಎದ್ದೇಳು, ಶಾಲೆಗೆ ಸಮಯವಾಯಿತು ಅಂದ್ರೆ Wake up, it's time for school. ಹಲ್ಲುಗಳನ್ನು ಸರಿಯಾಗಿ ಉಜ್ಜು. Brush your teeth properly. ಬೇಗ ಸ್ನಾನ ಮಾಡು. Take a bath quickly. ಇನ್ನು ಮುಂದಿನ ವಾಕ್ಯ ನೋಡುವ. ನಿನ್ನ ಶಾಲಾ ಸಮವಸ್ತ್ರ ಧರಿಸು ಅಂದ್ರೆ Wear your school uniform. ತಲೆ ಬಾಚಿಕೊ. Comb your hair. ಮುಂದಿನ ವಾಕ್ಯ, ತಿಂಡಿ ತಿನ್ನು. Eat your breakfast. ತಿಂಡಿ ತಿನ್ನು. Eat your breakfast. ಮುಂದೆ ಶಾಲಾ ಬ್ಯಾಗ್ ಪ್ಯಾಕ್ ಮಾಡು. Pack your school bag. ಶಾಲಾ ಬ್ಯಾಗ್ ಪ್ಯಾಕ್ ಮಾಡು. Pack your school bag. ಊಟದ ಡಬ್ಬಿಯನ್ನು ಮರೆಯಬೇಡ. Don't forget your lunch box. Shoe lace ಕಟ್ಟು. Tie your shoe lace. ಶಾಲೆಯಲ್ಲಿ ಇವತ್ತು ಹೇಗಿತ್ತು ಎಂಬುದಕ್ಕೆ How was your day at school? How was your day at school? ಬಟ್ಟೆ ಬದಲಾಯಿಸು. Change your clothes. So ಈ ತರ ಇದೆ ಹತ್ತು ವಾಕ್ಯಗಳು. ಇವುಗಳನ್ನು ನೀವು ಮಕ್ಕಳೊಂದಿಗೆ ರಿಪೀಟ್ ಮಾಡಿ ಮಾತನಾಡಬಹುದಾಗಿದೆ. ಇದರಿಂದ ಕಾನ್ಫಿಡೆನ್ಸ್ ಕೂಡ ಹೆಚ್ಚಾಗ್ತದೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಧನ್ಯವಾದ.